ಬರೀ ಏಳೇ ಏಳು ದಿನಗಳಲ್ಲಿ ಇಡೀ ದೇಹದ ತೂಕವನ್ನು ಸಂಪೂರ್ಣವಾಗಿ ಕಡಿಮೆ ಮಾಡ್ಕೊಳ್ಬೋದು ಅಂತ ಒಂದು ಮ್ಯಾಜಿಕ್ ಮನೆಮದ್ದು ಇದಾಗಿರತ್ತೆ ಇವತ್ತಿಂದು. ಹೊಟ್ಟೆ ಭಾಗದ ಬೊಜ್ಜನ್ನು ಕರಗಿಸಲು, ದೇಹದ ತೂಕವನ್ನು ಇಳಿಸ್ಕೊಳ್ಳೋದಕ್ಕೆ ಇನ್ನು ಮುಂದೆ ಭಯನೇ ಪಡಬೇಕಾಗಿಲ್ಲ. ಊಟ ಬಿಡಬೇಕು, ವ್ಯಾಯಾಮ ಮಾಡಬೇಕು, ದೇಹವನ್ನು ದಂಡಿಸಬೇಕು ಅನ್ನೋವಂಥ ಅಗತ್ಯ ಇಲ್ಲ. ಬರೀ ಈ ಒಂದು ಗ್ಲಾಸ್ ನೀರನ್ನು ಬೆಳಗ್ಗೆನೇ ನೀವು ಖಾಲಿ ಹೊಟ್ಟೆಗೆ ಕುಡಿತಾ ಬಂದರೆ ಸಾಕು, ದೇಹದ ತೂಕ ಆರಾಮಾಗಿ ಕಡಿಮೆ ಆಗ್ತಾ ಬರುತ್ತೆ. ಇನ್ನು ನಮ್ಮ ದೇಹದ ತೂಕ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಹೋಗುತ್ತೆ. ಇದರಿಂದ ಅನೇಕ ರೀತಿಯ ಭಯಾನಕ ಕಾಯಿಲೆಗಳು ಎದುರಾಗುತ್ತೆ. ಹೃದಯ ಸಂಬಂಧಿ ಕಾಯಿಲೆಗಳಾಗಿರ್ಬೋದು, ಡಯಾಬಿಟಿಸ್ ಆಗಿರ್ಬೋದು, ಇದರಿಂದ ಬಿ ಪಿ ಕೂಡ ಹೆಚ್ಚಾಗುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ವಿಪರೀತ ಕೊಬ್ಬಿನ ಸಮಸ್ಯೆಯಿಂದ, ಬೊಜ್ಜಿನ ಸಮಸ್ಯೆಯಿಂದ ಮಂಡಿ ನೋವು, ಜಾಯಿಂಟ್ ಪೇನು ಈ ರೀತಿ ಕಾಯಿಲೆಗಳು ಕೂಡ ಎದುರಾಗತ್ತೆ. ಹಾಗಾದರೆ ಇವತ್ತಿನ ಈ ಒಂದು ಸೂಪರಾಗಿರುವಂಥ ಮನೆಮದ್ದನ್ನು ಯಾವ ರೀತಿ ತಯಾರಿ ಮಾಡ್ಕೊಳ್ಳೋದು, ಯಾವ ರೀತಿ ಸೇವನೆ ಮಾಡ್ಕೊಳ್ಳೋದ್ರಿಂದ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದು ಅಂಥೇಳಿ ನೋಡ್ತಾ ಹೋಗೋಣ. ಈ ರೀತಿ ವಿಡಿಯೋಗಳಿಗಾಗಿ ನೀವು ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ನೋಡಿ, ಈ ಒಂದು ಡ್ರಿಂಕನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಮೊದಲನೇದಾಗಿ ಒಂದು ಪೌಡರನ್ನು ನಾವು ರೆಡಿ ಮಾಡ್ಕೊಳ್ಳೋಣ. ಅದನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ ಮೊದಲನೇದಾಗಿ ಜೀರಿಗೆ. ಇದು ನಮ್ಮ ಅಡುಗೆ ಮನೆಯಲ್ಲೇ ನಮಗೆ ಸಿಕ್ಬಿಡತ್ತೆ, ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಅದರಲ್ಲೂ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಬೇಕು, ಹೆಚ್ಚಿದಂಥ ಒಂದು ಕೊಬ್ಬನ್ನು ಕಡಿಮೆ ಮಾಡ್ಕೊಳ್ಬೇಕು, ಕರಗಿಸ್ಕೊಳ್ಬೇಕು ಅಂದರೆ ಇದು ಮ್ಯಾಜಿಕ್ಕಾಗಿ ಕೆಲಸ ಮಾಡುತ್ತೆ. ಜೊತೆಗೆ ತಿಂದಂಥ ಆಹಾರ ಸರಿಯಾಗಿ ಜೀರ್ಣ ಆಗುತ್ತೆ, ಅಸಿಡಿಟಿ, ಗ್ಯಾಸ್ಟ್ರಿಕ್ ಇದ್ದರೆ ಅದು ನಿವಾರಣೆ ಆಗುತ್ತೆ. ಜೊತೆಗೆ ನಮ್ಮ ಹೊಟ್ಟೆಯನ್ನು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ, ತಿಂದಂಥ ಆಹಾರ ಹಾಗೇನೆ ಇರುತ್ತೆ, ಜೀರ್ಣ ಆಗಿರೋದಿಲ್ಲ, ಹೊಟ್ಟೆ ಉಬ್ಬರ ಬರ್ತಾ ಇರುತ್ತೆ, ವಾಮಿಟ್ ಬಂದಂಗೆ ಆಗ್ತಾ ಇರುತ್ತೆ, ಜೀರ್ಣ ಆಗಿರುತ್ತೆ, ಮಲಬದ್ಧತೆ ಸಮಸ್ಯೆ ಹೆಚ್ಚಾಗಿ ಶುರುವಾಗಿರುತ್ತೆ. ಈ ರೀತಿ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ಹೊಟ್ಟೆ ಕ್ಲೀನ್ ಆಯಿತು ಅಂತಂದರೆ ದೇಹದ ತೂಕ ಆಟೋಮೆಟಿಕ್ಕಾಗಿ ಕಡಿಮೆ ಆಗುತ್ತೆ. ಅದಕ್ಕಾಗಿ ನಾನಿಲ್ಲಿ ಜೀರಿಗೆನ ತಗೊಳ್ತಾ ಇದ್ದೀನಿ. ಆ ನಂತರ ನಾನಿಲ್ಲಿ ತಗೊಳ್ತಾ ಇದ್ದೀನಿ ಸೋಂಪು ಕಾಳು. ಹೌದು ಸ್ನೇಹಿತರೆ, ನಾವು ಆಗಾಗ ಹೊರಗಡೆ ಫಂಕ್ಷನಲ್ಲಿ ಅಥವಾ ಹೋಟೆಲ್ಗೆಲ್ಲ ಹೋದಾಗ ಒಂದೆರಡು ಕಾಳನ್ನು ಬಾಯಿಗೆ ಹಾಕ್ಕೊಳ್ತೀವಿ, ಅಲ್ಲಿ ನಮಗೆ ಸಿಗತ್ತಿದು. ಆದರೆ ಮನೆಯಲ್ಲಿ ತಂದಿಟ್ಕೊಂಡು ಪ್ರತಿದಿನ ರಾತ್ರಿ ಅಥವಾ ಮಧ್ಯಾಹ್ನ ಸಮಯದಲ್ಲಿ ನೀವು ಊಟ ಆದ ನಂತರ ಇದನ್ನು ಸೇವನೆ ಮಾಡಿ ಎಷ್ಟು ಒಂದು ಒಳ್ಳೆಯ ರಿಸಲ್ಟನ್ನು ನೀಡುತ್ತೆ ಅಂಥೇಳಿ ನೀವೇ ನೋಡ್ತೀರಾ. ಅಂದರೆ ಊಟದ ನಂತರ ಒಂದೆರಡು ಕಾಳು ಬಾಯಿಗೆ ಹಾಕಿ ಚೆನ್ನಾಗಿ ಅಗ್ದು ನುಂಗೋದ್ರಿಂದ ಊಟ ಸರಿಯಾಗಿ ಜೀರ್ಣ ಆಗುತ್ತೆ, ಮಲಬದ್ಧತೆ ಸಮಸ್ಯೆ ಕಾಡೋದಿಲ್ಲ, ಜೊತೆಗೆ ಗ್ಯಾಸ್ಟ್ರಿಕ್ ಅಸಿಡಿಟಿ ಆಗೋದಿಲ್ಲ, ತಿಂದಂಥ ಆಹಾರ ಸರಿಯಾಗಿ ಜೀರ್ಣ ಆಗಿ ಒಂದೊಳ್ಳೆ ಎನರ್ಜಿಯಾಗಿ ಕನ್ವರ್ಟ್ ಆಗುತ್ತೆ. ಅದು ಬೊಜ್ಜಿನ ರೂಪದಲ್ಲಿ ನಮ್ಮ ದೇಹದಲ್ಲಿ ಶೇಖರಣೆ ಆಗೋದನ್ನು ತಪ್ಪಿಸಿ ದೇಹ ತುಂಬ ಹೆಲ್ದಿಯಾಗಿ ಆರೋಗ್ಯಕರವಾಗಿ ಇರಲಿಕ್ಕೆ ಹೆಲ್ಪ್ ಮಾಡುತ್ತೆ ಸೋಂಪು. ಇನ್ನು ಇದರ ಜೊತೆಗೆ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ ಅಜ್ವಾಯಿನ್ ಕಾಳು. ಹೌದು ಸ್ನೇಹಿತರೆ, ಅಜ್ವಾಯಿನ ಸೇವನೆಯಿಂದನೂ ಕೂಡ ಗ್ಯಾಸ್ಟ್ರಿಕ್ಕು ಅಸಿಡಿಟಿ ಆಗೋದಿಲ್ಲ, ತಿಂದಂಥ ಆಹಾರ ಸರಿಯಾಗಿ ಜೀರ್ಣ ಆಗುತ್ತೆ, ಹೊಟ್ಟೆ ಕ್ಲೀನ್ ಆಗುತ್ತೆ. ಜೊತೆಗೆ ತುಂಬ ಓವರ್ ಗ್ಯಾಸ್ಟ್ರಿಕ್ ಆಗಿರುತ್ತೆ, ತೇಗ್ ಬರ್ತಾ ಇರುತ್ತೆ, ವಾಮಿಟ್ ಬರ್ತಾ ಇರುತ್ತೆ, ಅದೆಲ್ಲನೂ ಕೂಡ ಕಡಿಮೆಯಾಗಿ ದೇಹದ ವಿಪರೀತ ಹೆಚ್ಚಾಗಿರುವಂಥ ತೂಕವನ್ನು, ಬೊಜ್ಜನ್ನು ಕರಗಿಸೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಈ ಒಂದು ಅಜ್ವೈನ್ ಅಥವಾ ಓಂ ಕಾಳು ಕೂಡ. ಇನ್ನು ಇದನ್ನು ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ಹೇಳಿ ನೋಡ್ಕೊಳ್ಳೋದಾದರೆ, ಒಂದು ಪ್ಯಾನ್ ಬಿಸಿಗೆ ಇಟ್ಕೊಂಡಿದ್ದೀನಿ. ಅದರಲ್ಲಿ ನಾನು ಜೀರಿಗೆನ ಹಾಕೊಳ್ತಾ ಇದ್ದೀನಿ. ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಅಂದರೆ ಮೂರನ್ನು ನಾವಿಲ್ಲಿ ಸಮ ಪ್ರಮಾಣದಲ್ಲಿ ತೊಗೊಳ್ಬೇಕಾಗತ್ತೆ. ಜೀರಿಗೆ ಎರಡು ಟೀ ಸ್ಪೂನ್ ತಗೊಳ್ತಾ ಇದ್ದೀನಿ. ಆನಂತರ ಸೋಂಪು ಕಾಳು ಅದನ್ನು ಕೂಡ ನಾನಿಲ್ಲಿ ಎರಡು ಟೀ ಸ್ಪೂನಷ್ಟು ತೊಗೊಳ್ತಾ ಇದ್ದೀನಿ. ಒಮ್ಮೆ ನಾವು ಈ ರೀತಿ ಎಲ್ಲವನ್ನು ಸೇರಿಸಿ ಒಂದು ಪೌಡರ್ ರೀತಿ ಮಾಡಿಟ್ಕೊಂಡ್ಬಿಟ್ರೆ ನಮಗೆ ಇದನ್ನು ಬಳಸ್ಕೊಳ್ಳೋದು, ಉಪಯೋಗ ಮಾಡ್ಕೊಳ್ಳೋದು ತುಂಬ ಸುಲಭ ಅನಿಸುತ್ತೆ. ಆನಂತರ ನಾನಿಲ್ಲಿ ಅಜ್ವೈನ್ ಕೂಡ ತೊಗೊಳ್ತಾ ಇದ್ದೀನಿ. ಅದು ಸಹ ಒಂದು ಎರಡು ಟೀ ಸ್ಪೂನಷ್ಟು. ಮೂರನ್ನು ಕೂಡ ಫ್ಲೇಮನ್ನು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಒಳ್ಳೆ ಘಮ ಬರೋವರೆಗೂ ಸ್ವಲ್ಪ ರೋಸ್ಟ್ ಆಗಬೇಕು, ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೊಳ್ಬೇಕು. ಎಷ್ಟು ನಿಧಾನ ಉರಿನಲ್ಲಿ ನಾವು ಇದನ್ನು ಚೆನ್ನಾಗಿ ರೋಸ್ಟ್ ಮಾಡಿ ಚೆನ್ನಾಗಿ ಹುರ್ಕೊಂಡು ಇದನ್ನು ಪುಡಿ ಮಾಡ್ಕೊಳ್ತೀವೋ ಅಷ್ಟು ಒಂದು ಒಳ್ಳೆಯ ರಿಸಲ್ಟನ್ನು ನೀಡುತ್ತೆ. ಜೊತೆಗೆ ಇದರ ಸೇವನೆ ತುಂಬ ಅಂದರೆ ತುಂಬ ಒಳ್ಳೆಯದು ನಮ್ಮ ಆರೋಗ್ಯಕ್ಕೆ. ಅದರಲ್ಲೂ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕಂತೂ ಇದು ತುಂಬ ಒಂದು ಒಳ್ಳೆ ಮನೆಮದ್ದಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ನೋಡಿ, ಈ ರೀತಿ ಸ್ವಲ್ಪ ಒಂದು ಒಳ್ಳೆ ಘಮ ಬರುತ್ತೆ. ಘಮ ಬರೋವರೆಗೂ ಸ್ವಲ್ಪ ಚೇಂಜ್ ಆಗಬೇಕು ಕಲರು, ಅಲ್ಲಿವರೆಗೂ ಹುರ್ಕೊಳ್ಳಿ. ನೋಡಿ, ಈ ರೀತಿ ಆಗಬೇಕು. ಗ್ಯಾಸನ್ನು ಆಫ್ ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದಮೇಲೆ ಇದನ್ನು ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಒಮ್ಮೆಲೆ ನಾವು ಮಾಡಿಟ್ಕೊಂಡ್ಬಿಟ್ರೆ ಪ್ರತಿದಿನ ಬೆಳಗ್ಗೆ ನಮ್ಮ ವೆಯ್ಟ್ ಲಾಸ್ ಮಾಡ್ಕೊಳ್ಳುವಂಥ ಕೆಲಸ ತುಂಬ ಅಂದರೆ ತುಂಬಾ ಸುಲಭ ಆಗುತ್ತೆ ಅಂತಲೇ ಹೇಳ್ಬೋದು. ಈ ನೋಡಿ, ಇದು ಕಂಪ್ಲೀಟಾಗಿ ತಣ್ಣಗಾಗಿದೆ. ಈಗ ನಾನು ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಸಾಧ್ಯನೋ ಅಷ್ಟು ಸಣ್ಣಗೆ ನೋಡಿ, ಈ ರೀತಿ ಒಂದು ಒಳ್ಳೆ ಪೌಡರ್ ರೀತಿ, ಸಣ್ಣ ಪೌಡರ್ ರೀತಿ ಇದನ್ನು ಪುಡಿ ಮಾಡ್ಕೊಳ್ಬೇಕು. ಇದಾಗಿದೆ. ಈಗ ಇದನ್ನು ನೀವು ಒಂದು ಏಟ್ ಏಟ್ ಬಾಕ್ಸ್ನಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ಹದಿನೈದರಿಂದ ಇಪ್ಪತ್ತು ದಿನ ಆರಾಮಾಗಿ ಇದನ್ನು ಬಳಸ್ಕೊಳ್ಬೋದು. ಇನ್ನು ಈ ಒಂದು ಪೌಡರನ್ನು ಬಳಸ್ಕೊಂಡು ನಾವು ಯಾವ ರೀತಿ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದು ಅಂಥೇಳಿ ನೋಡ್ಕೊಳ್ಳೋದಾದರೆ, ಇದನ್ನು ನೀವು ಹಾಗೆಯೇ ಈ ರೀತಿ ಪೌಡರ್ ಏನಿರುತ್ತೆ ಅದನ್ನು ನೀವು ಒಂದು ಟೀ ಸ್ಪೂನಷ್ಟು ಹಾಗೆಯೇ ಬಾಯಿಗೆ ಹಾಕ್ಕೊಂಡು ಚೆನ್ನಾಗಿ ಅಗದು ನುಂಗಬಹುದು. ನಾವು ಈ ರೀತಿ ಮಾಡ್ತೀವಿ ಅಂದರೆ ಈ ರೀತಿ ಕೂಡ ಮಾಡ್ಬೋದು. ಪೌಡರನ್ನೇ ಹಾಗೆಯೇ ಬಾಯಿಗೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಅಗ್ದು ನುಂಗ್ಬಿಟ್ಟು ಆ ನಂತರ ಉಗುರು ಬೆಚ್ಚಗಿರುವಂಥ, ತುಂಬ ಬಿಸಿಯಲ್ಲ, ಉಗುರು ಬೆಚ್ಚಗಿರುವಂಥ ನೀರನ್ನು ಕುಡಿಬೇಕಾಗತ್ತೆ. ಅದು ಒಂದು ವಿಧಾನ. ಇನ್ನು ಎರಡನೇ ವಿಧಾನ ನೋಡ್ಕೊಳ್ಳೋದಾದರೆ ನೋಡಿ, ಈ ರೀತಿ ಸ್ವಲ್ಪ ಬೆಚ್ಚಗಿರುವಂಥ ನೀರನ್ನೇ ತೊಗೊಳ್ಳಿ, ತಣ್ಣ ನೀರು ಬೇಡ. ಬೆಚ್ಚಗಿರುವಂಥ ನೀರಲ್ಲಿ ಒಂದು ಟೀ ಸ್ಪೂನ್ ಆಗೋಷ್ಟು ಈ ಒಂದು ಪೌಡರನ್ನು ಸೇರಿಸ್ಕೊಳ್ಬೇಕು. ಈ ಒಂದು ಪೌಡರನ್ನು ಸೇರಿಸ್ಬಿಟ್ಟು ಈ ರೀತಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಈ ಒಂದು ಡ್ರಿಂಕ್ ಅನ್ನುವಂಥದ್ದು ರೆಡಿ ಆಗುತ್ತೆ. ಹೆಚ್ಚು ಕಷ್ಟಪಡುವಂಥ ಅವಶ್ಯಕತೆ ಇಲ್ಲ. ಒಮ್ಮೆ ಈ ರೀತಿ ಪೌಡರ್ ಮಾಡಿ ಇಟ್ಕೊಂಡ್ಬಿಟ್ರೆ ನಾವು ಹಾಗೆ ಜಗದ್ಬಿಟ್ಟು ನುಂಗ್ತೀವಿ ಅಂದರೆ ಜಗದ್ಬಿಟ್ಟು ನುಂಗಿ ನೀರು ಕುಡೀರಿ, ಇಲ್ಲಾಂದರೆ ಈ ರೀತಿ ಒಂದು ಗ್ಲಾಸಲ್ಲಿ ನೀರು ಹಾಕ್ಕೊಂಡು ಅದರಲ್ಲಿ ಪೌಡರನ್ನು ಬೆರೆಸ್ಕೊಂಡು ಕೂಡ ನೀವು ಕುಡಿಬೋದು. ಇನ್ನು ಮ್ಯಾಜಿಕ್ ಪದಾರ್ಥ ಅಂದರೆ ನಿಂಬೆಹಣ್ಣಿನ ರಸ. ಇದನ್ನು ಬಿಸಿನೀರಿನೊಟ್ಟಿಗೆ ಕುಡಿಯೋದ್ರಿಂದ ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಒಂದು ಅರ್ಧ ಹೋಳು ಅಷ್ಟು, ಒಂದು ಐದು ಆರು ಹನಿ ಆಗೋಷ್ಟು ನಿಂಬೆ ರಸ ಹಾಕ್ಕೊಂಡು ಅದನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಈ ಒಂದು ಡ್ರಿಂಕನ್ನು ಪ್ರತಿದಿನ ಕುಡಿತಾ ಬನ್ನಿ. ಖಂಡಿತವಾಗ್ಲೂ ಒಂದೇ ಒಂದು ವಾರದಲ್ಲಿ, ಬರೀ ಏಳು ದಿನಗಳಲ್ಲಿ ನಿಮ್ಮ ದೇಹದಲ್ಲಿ ವ್ಯತ್ಯಾಸವನ್ನು ನೀವು ಗಮನಿಸ್ತೀರಾ. ಅಷ್ಟು ಪವರ್ಫುಲ್ಲಾಗಿ ಇದು ಕೆಲಸ ಮಾಡುತ್ತೆ. ಇನ್ನು ಬೆಳಗ್ಗೆನೇ ಖಾಲಿ ಹೊಟ್ಟೆಗೇ ಈ ರೀತಿ ಮಾಡ್ಕೊಂಡಿರೋವಂಥ ಡ್ರಿಂಕನ್ನು ನೀವು ಪ್ರತಿದಿನ ಕುಡಿತಾ ಬರಬೇಕು. ಇನ್ನು ಉಳಿದಿರೋವಂಥ ಪೌಡರ್ ಏನಿರುತ್ತೆ ಇದನ್ನು ಒಂದು ಈ ರೀತಿ ಒಂದು ಗ್ಲಾಸ್ ಜಾರು ಅಥವಾ ಏರ್ ಟೈಟ್ ಬಾಕ್ಸ್ನಲ್ಲಿ ಹಾಕಿ ಸ್ಟೋರ್ ಮಾಡಿಕೊಂಡ್ರೆ ಅದು ಹದಿನೈದರಿಂದ ಇಪ್ಪತ್ತು ದಿನ ಆರಾಮಾಗಿ ಬರುತ್ತೆ. ಹದಿನೈದರಿಂದ ಇಪ್ಪತ್ತು ದಿನ ನೀವು ಆರಾಮಾಗಿ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಬೆಳಗ್ಗೆ ಎದ್ದು ಈ ಒಂದು ಗ್ಲಾಸ್ ನೀರನ್ನು ಕುಡಿತಾ ಬನ್ನಿ ಸಾಕು, ಆಟೋಮೆಟಿಕ್ಕಾಗಿ ನಿಮ್ಮ ದೇಹದ ವಿಪರೀತ ಕೊಬ್ಬು, ವಿಪರೀತ ಹೆಚ್ಚಾಗಿರುವಂಥ ದೇಹದ ತೂಕ ಮಂಜಿನಂತೆ ಕರಗತ್ತೆ. ಹೆಚ್ಚು ನಾವು ಇಲ್ಲಿ ಶ್ರಮ ಪಡುವಂಥ ಅವಶ್ಯಕತೆ ಇಲ್ಲ. ಊಟ ಬಿಡಬೇಕು, ತುಂಬ ದೇಹವನ್ನು ದಂಡಿಸಬೇಕು, ಎಕ್ಸಸೈಜು ವ್ಯಾಯಾಮ ಮಾಡಬೇಕು, ಏನೂ ಇಲ್ಲ. ಈ ಒಂದು ಗ್ಲಾಸ್ ನೀರನ್ನು ಪ್ರತಿದಿನ ತಪ್ಪದೇನೆ ಬೆಳಗಿನ ಖಾಲಿ ಹೊಟ್ಟೆಗೆ ಕುಡಿತಾ ಬನ್ನಿ, ಒಳ್ಳೆ ರಿಸಲ್ಟನ್ನು ನೀಡುತ್ತೆ. ಇವತ್ತಿನ ಈ ಒಂದು ವಿಡಿಯೋ ಇಷ್ಟ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇದೇ ರೀತಿಯ ಹೊಸ ಹೊಸ ರೆಮಿಡಿ ವಿಡಿಯೋಗಳಿಗಾಗಿ ತಪ್ಪದೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.